ವಾ, ಬೈಪಾಸಿಗೆ ಎಷ್ಟು ಸಂಗಿ ಸಂಗೀತ ಎಲ್ಲಿದ್ಯಾ?
ಓ ಅಕ್ಕ, ಇಲ್ಲದನಿ.
ಎಲ್ಲಿ ನಿಂತಿದ್ದೆ?
ನಿನ್ ಹಿಂದ ಬರತ್ತಿದ್ ತಡಿ, ನೀನು ಕಾಣ್ಸಂಗಲ್ಲ, ನಾ ಮ್ಯಾಲ ಬರ್ತೀನಿ.
ಹಾ ಬಾ.
ಬಾಯಿಗೆ ಹೋಗನ್.
ಅಂದಂಗ ನಿಮ್ಮ ಮಾವ ಫೋನ್ ಹಚ್ಬೇಕಿಲ್ಲಲೇ.
ಹೌದಲ್ಲ, ನೀ ಹೇಳಿಲ್ಲನ ಬರಾಕತ್ತೀನಿ ಅಂತ ಹೇಳಿ.
ಅವ್ವ ಹೇಳಿದ್ದೆ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದವ.
ಹೌದಾ?
ಇಂಥ ಬೈಪಾಸ್ನ್ಯಾಗ ನಾವಿಬ್ರೇ ಹೆಣ್ಮಕ್ಳು ನೋಡ್ಲಿ.
ನೀ ಅಂಜಿಸ್ಬೇಡವಾ ನನಗ.
ಅಂಜ ಸುತ್ತಮುತ್ತ ನೋಡ್ಲಿ, ಎಷ್ಟ್ ಕತ್ಲಾಗೈತಿ. ನಾಯಿ ಅದು ಎಲ್ಲಾ ಒದ್ರಾತಾವು ಅಂತ.
ಯಾಕ
ಅವ್ವ ನೋಡಲ್ಲ ಎಷ್ಟ್ ಅಂಜಿ ಬರ್ತೈತಿ.
ನನಗ ನೀನು ಅಂಜಿಸ್ತೇವ ಯಾಕ?
ಅದು ಇರ್ಲಿ ಬಿಡು. ಮತ್ತ ಅಂದಂಗ ಬಿಜಾಪುರದಾಗ ಮಣ್ಣಿ ಬಿಜಾಪುರ ನ್ಯೂಸ್ ಚಾನಲ್ ಐತಿ. ಹಾ ಹೋತ್ ಬಿಡು. ಅಲ್ಲ, ಬಿಜಾಪುರದಾಗ ಮಣ್ಣಿ ಬಿಜಾಪುರ ನ್ಯೂಸ್ ಚಾನಲ್ ಐತಲ್ಲ, ಅದ್ರಾಗ ಬ್ರೇಕಿಂಗ್ ನ್ಯೂಸ್ನ್ಯಾಗ ಹೆಂಗ್ ತೋರ್ಸತ್ತಿದ್ರಂದೆ, ಬಿಜಾಪುರ ನಗರದಲ್ಲಿ ಚಡ್ಡಿ ಗ್ಯಾಂಗ್ ಬಂದಿದೆ. ಯವ್ವಾ, ಅದನ್ನ ಕೇಳಿಸ್ಬೋದು ಎದಿನ ಹೊಡಿಬೇಕ.
ಚಡ್ಡಿಗೆ ಹೆಂಗ್ ಬಿದ್ದಿತ್ತಂತ?
ಹಾ,
ಓ, ನಾ ಹಿಂಗ ಹೇಳಿದ್ರೆ ನಿಮ್ಮ ಊರಿಗೆ ಬರ್ತಿದ್ದಿಲ್ಲಲ್ಲವ್ವ, ನಮ್ಮ ಊರಾಗ ಆರಾಮ್ ಇರ್ತಿದ್ನಿ.
ನಿನ್ನರ ಯಾವಕ್ಕಿ ಕರ್ಕೊಂಬರತ್ತಿದ್ದಳ, ನಾ ಒಬ್ಬಾಕಿ ಆಗಿದ್ದಕ್ಕೆ ನಿನ್ನ ಕರ್ಕೊಂಡ್ ಬಂದಿನಿ. ಅಂಜಿ ನಡಗತ್ತಿ ಧ್ವನಿ ಹೊರಗ್ ಬರ್ವಾತಂತ. ಇಲ್ಲಿ ನಿಮ್ಮ ಮಾವ ಫೋನ್ ಹಚ್ತೀನಿ.
ಮಾಮಾಗ ಹಚ್ಚತಿ?
ಇಲ್ಲ, ನನ್ನ ಫೋನ್ ಐತಲ್ಲ ಮನ್ಯಾಗ, ನಾ ಬಿಟ್ಟು ಬಂದೀನಿ.
ಹಾ, ಹಚ್ಚ ಹಚ್ಚ, ಬಡನ ಹಚ್ಚವ್ವ, ನಂಗೆ ಅಂಜಿಕ್ ಬರ.
ತಡ್ಕೋ ಸ್ವಲ್ಪ, ಹಚ್ಚು ಮುಟ್ರ ಸುಮಿರು, ಹಚ್ಚಾಗತ್ತೀನಿ. ಹಲೋ,
ಹಲೋ,
ಏ ಹಲೋ, ಯಾರೀ ಎಲ್ಲಿದ್ದೀರಿ?
ಎಲ್ರಿ? ನಾ ಮಕ್ಕೊಂದೇನು ಮನ್ಯಾಗ.
ಏನ್ ಮಕ್ಕೋತಿ? ಒಂದ್ 10 ಸಲ ಹಚ್ಚಿದ್ದೆ ನಾ ಫೋನ.
ಹೌದಾ? ನಮ್ಮ ಮೊಬೈಲ್ ಸೈಲೆಂಟ್ ಇತ್ತು, ಈಗ ಒಂದಕ್ಕೆ ಎದ್ದಿದೆ.
ಹ್ಞೂ, ಅಯ್ಯೋ ಒಂದಕ್ಕ.
ನಾ ನಿದ್ದೆ ಬರತೈತಿ, ಮಕ್ಕೊಂದಿನ.
ಯಾ ಯಾ ಇಲ್ಲಿ ಕೇಳ ಕೇಳ ಕೇಳ, ಇಡ್ಬೇಡ. ಇದು ಬೈಪಾಸ್ ಬಂದು ಇಳ್ದೀವಿ.
ಅಯ್ಯಪ್ಪ, ಇಂಥ ರಾತ್ರ್ಯಾಗ
ಹ್ಞೂ ಹ್ಞೂ, ಇಂಥ ರಾತ್ರಿಯಾಗನ ಮತ್ತ ದೌಡ್ ಬಾ.
ಛೇ, ಬೈಪಾಸ್ ಅಲ್ಲಿ ಎಲ್ಲ ದೆವ್ವ ತಾಟ ಆಡ್ತಿರ್ತಾವ.
ವಾ ದೆವ್ವ ಬಿಡು, ಈಗ ಇಲ್ಲಿ ಬಾನಿ ಬೈಕ್ ತಗೊಂಡ್ ಪಟ್ನ. ಟೈಮ್ ನೋಡಿ ಎಷ್ಟಾಗೈತಿ.
ಏ, ಬೈಪಾಸ್ ಎಲ್ಲೇ ಐತಿ, ಮಾ ನಡ್ಕೋತ ಬಾ.
ಅವ್ವಾ,
ನಾ ನಿದ್ದೆ ಬರತೈತಿ, ಮಕ್ಕೋತೀನಿ. ಇಲ್ಲ
ಏ ಹಲೋ ಹಲೋ ಹಲೋ, ಇಡ್ಬೇಡ, ಇಲ್ಲ ಕೇಳಿಲಿ.
ಇಲ್ಲ.
ಏ ಹಲೋ ಹಲೋ, ಇಲ್ಲಿ ಕೇಳು.
ಹಾ, ಹೇಳು.
ಇದು ನಾ ಒಬ್ಬಕ್ಕೆ ಬಂದಿಲ್ಲ, ಸಂಗಿ ಕರ್ಕೊಂಬಂದಿನಿ. ಸಂಗಿ, ನಮ್ ತಂಗಿ ಸಂಗಿ.
ಸಂಗೀತ ಬಂದಾಳ?
ಹ್ಞೂ, ಸಂಗೀತ ಬಂದಾಳ.
ಏ, ನೀ ಅವಾಗ ಫೋನ್ ಹಚ್ಬೇಕಿಲ್ಲ. ನಿನ್ ಕಾರಿಗೆ ಮುಸುದಿಲ್ಲ, ಹೆಂಗ್ ಮಾಡ್ದೆ? ಸದ್ಯ ಗಾಡಿ ತಗೊಂಡ್ ಬರ್ತೀನಿ ಬಾವತ್ತ.
ಬ್ಯಾಡ, ನೀ ಮುಚ್ಕೊಂಡ್ ಮಲ್ಕೊ ಮನೆ, ನಾನು ನಡ್ಕೊಂತ ಬರ್ತೇನೆ.
ಏ ಇಲ್ಲ, ಬಂದೆ ನಿಂದ್ರೆ ಬಂದೆ.
ಎಡ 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 ಎಡ, ಬ್ಯಾಡ, ಎಡ, ನಡ್ಕೊಂತ ಹೋಗು ನಡಿ, ನಡ್ಕೊಂತ ಹೋಗು ನಡಿ, ನಡ್ಕೊಂತ ಹೋಗು ನಡಿ.
ಹಾ, ಮಾಮ ಬರ್ತೇನನ್ನ ಇಲ್ಲ? ಅಲ್ಲ, ಮಾಮ ಬರಲ್ಲ ಅಂತ.
ನೀ ಮರ್ಯಾದೆ ಕೊಟ್ಟು ಮನೆಗೆ ಬರ್ತೀವೋ ಇಲ್ಲ? ಈಗ
ಅಲ್ಲಕ್ಕ, ಅಂಜಿಕ್ ಬರೋದ.
ಬಗ್ಲಾಗ ಎತ್ಕೋತೀನಿ, ಸುಮ್ಮ ಕರ್ಕೊಂಡ್ ಹೋಕ್ಕಿ ನೋಡು.
ಎತ್ಕೋ ಎತ್ಕೋ.
ಬ್ಯಾಡ ನಡಿ, ಶಾನು ಕ್ಯಾಸಿ ಆಗತ್ತೆ ನಂದು. ನಾ ಇನ್ನ ರೊಟ್ಟಿ ಬಡಿಬೇಕು ಮನೆಗೆ ಹೋಗಿ. ಅದ್ಕ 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 ಅಂತ ಬಂದ್ಲ.
ಒಂದು ಮಾಮ ಬರ್ತೇನಂದ್ರೆ ಬ್ಯಾಡ ಅಂತೀನಿ.
ನಮ್ಮ ಮನಿ 1 ಕಿಲೋಮೀಟರ್ ಐತಿ ಇಲ್ಲಿಂದ. ಗಪ್ಪ ಹೋಗು ನಡಿ ನಡಿ. ಅರೇ ಅವ್ವ, ಏನು
ಓ ಬಾ. ಯವ್ವೋ ಯಕ್ಕ, ದೆವ್ಗೆ ಹುಚ್ಚಿ ಹೋದವನ ಇಲ್ಲೇ.
ಏ ನೀರ್ ಲೇವು ಮಂಗ್ಯ,
ಇಲ್ಲ ಯವ್ವ, ನೀ ಸೀರೆ ಮೇಲೆ ಎತ್ಕೋ.
ನೀ ಪ್ಯಾಂಟ್ ಮ್ಯಾಗ ಎತ್ಕೋ ತೋಸ್ತತಿ,
ನನ್ ಪ್ಯಾಂಟ್ ನಾನು ಅದನ್ನ ನೀ ಕೆಳಗೆ ಸೀರೆ ಮೇಲೆ ಎತ್ಕೊಂಬ ಹೊಲಸಕತ್ತ.
ಸೀರೆ ಮ್ಯಾಗ ಎತ್ಕೋತೇನಿ. ಏ ಅಲ್ಲಲ್ಲಿ ನೀರವು.
ವಾಸನೆ ಬಂತ ನಿನಗ?
ಹಾ ನೀರವು.
ಹಂಗಂದ್ರ ನಿನಗ್ ಟೇಸ್ಟ್ ಐತೆ ಅಂತ ಅರ್ಥ.
ಏ ಏನೋ ನಿನ್ನ ನಾಯಿ ಮೂಗ್ ಮಾಡಿ ನಂದ ಅಲ್ಲ, ನೀರವು. ನಾವು ವಾಸನೆ ನೋಡಿ ಪೆಟ್ರೋಲ್ ಏನಂತ ನೋಡಿದೆ.
ಪೆಟ್ರೋಲ್ ಭೂಮಿ ಮೇಲೆ ಇಲ್ಲಿ ರೋಡ್ ಮೇಲೆ ಯಾಕೆ ಚೆಲ್ತಾರ?
ಅಯ್ಯ ಯಾವರ ಗಾಡಿ ಹೋಗೋ ಮುಂದ ಗಾಡಿ ಬಿದ್ದಿಗಿದ್ದ.
ಯವ್ವ ನಿಂದ ಇಲ್ಲ ಬಾಸ್ನ ಮುಗಿಸ್ಬೇಡ, ನನಗ ಅಂಜಿಕ್ ಬರೋದು, ಕರ್ಕೊಂಡು ಹೋಗ್ಬ.
ನಡಿ ನಡಿ ನಡಿ.
ಯಕ್ಕ
ಎಲ್ಲಿ ಸಂಗೀತ?
ಯಕ್ಕ ಯಕ್ಕ ಯವ್ವ ಯಕ್ಕ ಯಕ್ಕ ಯಬ್ಬಸ ಸಿಕ್ಕೊಂಡಿನಿ,
ಏ ಸಂಗೀ, ಅಯ್ಯ ನನಗಿಟ್ಟು ಬಂಗಾರ ಇದ್ರಾಗ ಹೆಂಗ್ ಸಿಕ್ಕೊಂಡ್ಯಾ?
ಯವ್ವ ಸಿಕ್ಕೊಂಡಿನಿ ಯಬ್ಬಸ. ನಂಗೆ ಹೇಳಕ್
ಯಾವಾಗ ಕೊಟ್ರೆ ಯಪ್ಪ ಕೊಟ್ರೆ ಯಾರ
ಕೊರಿ.
ಯಪ್ಪ ಅಣ್ಣ ಎಬ್ಸ್ರಿ ನನ್ನ, ಜಲ್ದಿ ಎಬ್ಸ್ರಿ.
ಮಾತಾಡ್ತೀನಿ.
ನನ್ನ ಎಬ್ಸ್ರಿ ಫಸ್ಟ್
ಯಪ್ಪ
ಎಬ್ಸ್ರಿ.
ಗಾಬ್ರ ಎಬ್ಬಸ್ತೆ ಗಾಬ್ರ.
ಹೊಡಿಬೇಡ ಅಕ್ಕ, ಹೊಡಿಬೇಡ, ಕಾಲ್ ಜಾರ್ ಬಿದ್ದೇನೆಮ್ಮ.
ನನಗ ಅಂಜಿ ಎದಿ ಒಡಾಕತ್ತೈತಿ.
ಏನಾತ ಗಾಬ್ರ ಹಾಕೋಬೇಡ್ರಿ.
ಯಪ್ಪ thanks ಯಪ್ಪ, ಅಕ್ಕಿನ ಎಬ್ಸಿದ್.
ಏಟ್ ರಾತ್ರಿ ಯಾಕೆ ಬಂದಿದ್ರಿ ನೀವು?
ಹೋಗಂಬ ಹೋಗಲ್ವಾ ಮೊದ್ಲ?
ಸರಿ ಏನ್ ಹೋಗ್ತಿ?
ಯವ್ವ
ಏನಂದ್ಯಪ್ಪ?
ಅಕ್ಕಾರಿ, ಏಟ್ ರಾತ್ರಿ ಯಾಕೆ ಬಂದಿದ್ರಿ?
ಆ 11ಕ್ ಬಸ್ ಲಾಸ್ಟ್ ಅಪ್ಪ, ಬೈಪಾಸ್ ಇಳಿದೀವಿ. ಅಂಜಿಕ್ ಬರ್ಲತ್ತಿತ್, ನನ್ ಗಂಡಗ್ ಫೋನ್ ಹಚ್ಚಿನಿ.
ಹೋಗಲ್ವಾ,
ಗಪ್ಪ, ಅವ ಏನ ಬರುದಿಲ್ಲ ಅಂದ, ಅದಕ್ಕೆ ಮನೆಗ್ ಹೊಂಟಿದ್ವಿ.
ಕರ್ಯಾಕ ಕರ್ಯಾಕ ಬಾ ಅನ್ಬೇಕಿಲ್ಲ ಈಗ.
ಹೇಳಿನಿ ಹೇಳಿನಿ. ನೀವ್ ಯಾಕೆ ಇಷ್ಟ ಹೇಳದಾಗ ಅಡ್ಡಾಡತ್ತೀರಪ್ಪ?
ನಾವ್ ಇಲ್ಲೇ ಓಡಾಡ್ತೀವಿ ಅಕ್ಕ ಡೈಲಿ.
ಇಲ್ಲೇ ಅಡ್ಡಾಡ್ತೀರಿ?
ಹಾ, ಇದೇ ಟೈಮ್ ನಮ್ದು ಅಡ್ಡಾಡೋದು.
ಒಂದ್ ತೌಡ್ ಮನಿಗ್ ಹೋಗಿ ಸೇರ್ರಿ ಹಂಗಾರ ನೀವು.
ನನ್ನ ನೆಬ್ಸಿದ್ದಕ್ಕೆ thanks thanks.
ಯವ್ವ ಬಾಯ್ ಪುಣ್ಯ ಆತು.
ಇಲ್ಲಿ ಹೆಂಗ್ ಬಿದ್ರಿ ಅಕ್ಕ ನೀವು?
ಇಲ್ಲಿ ಹೆಂಗ್ ಬಿದ್ರಿ ನೀವು?
ಅಯ್ಯಪ್ಪ ಹಂಗ ಬಿದ್ದೀವಿ ಬಿಡ್ ಜಿಗದ.
ಕಾಲ್ ಜರದ್ ಬಿಡ್ತಪ್ಪ.
ಇಲ್ಲ ಹಂಗೆಲ್ಲ ಬೀಳಾಕ್ ಹೋಗ್ಬೇಡ್ರಕ್ಕ, ನಾವು ಇಲ್ಲೇ ಬಿದ್ದು ಸತ್ತೀವಕ್ಕ.
ಯಾಕಪ್ಪ ಏನಾಕತ್ಯ?
ಯವ್ವ ಯವ್ವ, ನನಗೆ ನೀನ ನೋಡಕ್ಕ.
ಹುಚ್ಚುಗಳು 11 ಗಂಟೆ ಬಂದಾವು ಬದುಕೊಂಡು. 12 11 ಸುಮಾರು ಬಂದಿದ್ವು ಅಂದ್ರ ಗಿಚ್ಚಿ ಗಿಲಿ ಗಿಲಿನೇ ಆತಿದ್ದು.
ನಾ ಇವತ್ ಬಿಡ್ತಿದ್ದಿಲ್ಲ ರೀ, ನಾ ಸುಮ್ ಬಿಟ್ಟಿನವ್ರು.
ಹ್ಮ್.
ಇನ್ನ ಯಾರೇ ಬರತ್ತಾರ ಕಡೆ ಹೋದ್ರಿ.
ಪಾರ
ನಿಮ್ಮ ಮನೆ ಎಷ್ಟು ದೂರ ಐತಿ?
ಬಂದೈತಿ ಮನಿ, ಬಂದೈತೆ ಬಂದೈತೆ ಬಂದೈತೆ.
ಸ್ವಲ್ಪ ಬಾ ಹೋಗನ್.
ಅಯ್ಯವ್ವ
ಸಾಕಾಗೋತು ಯಕ್ಕ.
ಅಯ್ಯವ್ವ
ತೆಗಿ ಡೋರ್ ತೆಗಿಯವ್ವ.
ಮಾಮ ಮಾಮ
ಏನಾಯ್ತ?
ಏನಂದಿ?
ಮಾಮ
ದಾರು ಕುಡಿತೆ ಹುಚ್ಚಿ?
ಏ
ನೀರ
ನೀರು.
ಎದಕ್ಕ?
ಅಯ್ಯವ್ವ,
ಅಯ್ಯೋ ದೆವ್ವ
ರೀ.
ಮಾಮ ಸ್ವಲ್ಪ ನೀರು ಕೊಡು.
ಹಗರ್ ಕುಡಿ ನಂಗ ಸಿರು.
ಹೇ
ಅಯ್ಯವ್ವ ಯವ್ವ ರೀ, ಸಾಕಾ ಹೋತ್ರಿಪ್ಪ ಬರೋ ಮುಂದ. ಸಂಗಿ ಏನ್ ಮಾಡ್ಬೇಕಂತ ಮಾಡಿ ಎಲ್ಲಿ ಕುಂತೆ?
ಅಯ್ಯ ಸೋಫಾ ಅಂತಂದು ಕೂತಿದ್ದಕ್ಕ ಮಾಮ. ಸಾರಿ,
ನಿನಗೂ ಚಲೋ ಆಗೈತೆ, ಮೆತ್ತಂದ್ ಗಾದಿ ಕುಂದ್ರಸ್ಕೊಂಡ ಕುಡಿಸ್ಕೊಂಡಿ.
ಏ ನಾ ಸುಸ್ತಾಗಿ ಕೂತೀನಿ. ಇಲ್ಲ,
ಇಲ್ಲ ಸೋಫಾ ಅಂತ ಕೂತೀನಿ.
ನಾನು ನಿದ್ದೆ ಗಂಟಾಗಿದ್ದೀನಿ, ನಾನು ನಿದ್ದೆ ಬಂದೈತಿ ನನಗೆ.
ಯಾಕ ಅಲ್ಲಿ ರೋಡ್ನ್ಯಾಗ ದೆವ್ವ ಬಂದಂತ ಎಷ್ಟು ಹೆದರಾಕತ್ತಿದ್ದಿ, ಇಲ್ಲೇನ್ ಜಿಗ್ದಾಡಕತ್ತಿಲ್ಲ?
ನೀನು ತಂಗಿ ದೆವ್ವ ಬಂದತಂತ ಹೇಳಿ ಅಲ್ಲಿ ತೆಗ್ನ್ಯಾಗ ಬಿದ್ದಿದ್ದಲ್ಲ, ದೆವ್ವ ಹಿಡಿದು ಎಬ್ಸಿದ್ವಲ್ಲ ನಿನ್ನ.
ಯವ್ವ ದೆವ್ವ ಅಲ್ಲ, ನಾ ಕಾಲ್ ಜರಗ್ ಬಿದ್ದಿದ್ನಿ. ನೀವೇನ್ ಸೀರೆ ಎತ್ತಿ ದೆವ್ವ ಬಂತ ಅಂತ ಕರ್ಕೊಂಡ್ ಬಂದಿಲ್ಲ.
ಹಾ, ನೀ ಏನ ಪ್ಯಾಂಟ್ ಎತ್ತಿ ದೆವ್ವ ಬಂದತಂತ ಓಡಿ ಬಂದ್ಯಲ್ಲ.
ಈಗ ಮಾಮನ್ ಮುಂದೆ ಬಿಲ್ಡಪ್ ತಗೊಳತಿಲ್ಲ.
ಈಗ ಏನ ಬೇರೆ ಜಗಳನೇ ಮಾಡ್ತೀರಿ ಏನು? ರಾತ್ರಿ 12 ಆಗೈತಿ, ಇದು ದೆವ್ವಿನ ಟೈಮ. ಅಲ್ಲಿ ಮೊನ್ನೆ ಒಂದೆರಡು ಹುಡುಗರು ತೆಗನಾಗ ಬಿದ್ದು ಸತ್ತಾವು. ನೀವು ಊರು ಹೋಗಿದೆಯಲ್ಲ, ಊರಿಗೆ ಅದು ಬರ್ತೀನಿ ನಾನೇ. ಆ ಬಾಜು ಮನೆ ಹುಡುಗರು ಅವು.
ಅವ್ ಯಾರು ಹುಡುಗರು ಸತ್ತಾವಲ್ಲ, ಅವೆಲ್ಲ ಕಲ್ಯಾ ಮಲ್ಯ ಅವಿಬ್ರು.
ಹಾ, ಅವರಲ್ಲ, ಅವ್ರ ರಿಲೇಷನ್ದಾಗ.
ಅವು ಯಾರು ಹುಡುಗರು ಸತ್ತಿದ್ವಲ್ಲ ಅಲ್ಲಿ, ಈಕಿ ಬರೋ ಟೈಮ್ದಾಗ ಗಟಾರ ಬಿದ್ದಿದ್ದಳು.
ಕಾಲ್ ಜರಗ್ ಬಿದ್ದಿದ್ದೀನಿ.
ಅದಕ್ಕೆ ಇಟ್ಟು ಹೊಲಸ್ ನರಾತೆ.
ಬಿಡು ಬಿದ್ದಿಳು.
ನಾರದಲ್ಲ ಕೇಳಿಲ್ಲ.
ಹ್ಮ್,
ನಾನು ಎಬ್ಸಾಕ್ ಹರಸಾಸ ಪಟ್ಟೆ ಎಳ್ಳೆ ಇಲ್ಲಿಕ್ಕಿ. ಇಬ್ರು ಹುಡುಗರು ಬಂದ್ ಎಬ್ಸಿದ್ರಿಕಿನ.
ಅಯ್ಯಪ್ಪ
ಪಾಪ ಮಾಮ, ಹುಡುಗರು ಚಲೋ ಇದ್ರು ಅವ್ರು ಬಂದ್ ಎಬ್ಸಿದ್ರಪ್ಪ.
ಹಾ,
ಮತ್ತ ಕೈ ಕೊಡ್ಲಿಲ್ಲ.
ಲಾಸ್ಟಿಗೆ ತೆಗ್ದ ಸತ್ತಿವಿ ಅಂದ್ರ ಅವ್ರು.
ತೊಗ್ರು ಬಿದ್ದು ಸತ್ತೀವಿ ಅಂದ್ರು ನಾವು ಗುಮ್ಮನ್ ಓಡ್ ಬಂದ್ಬಿಟ್ವಿ.
ಅಯ್ಯಪ್ಪ, ಅದೇ ಅವರ ಇದ್ದಿರ್ಬೇಕು.
ನೀ ಒಂದಿಟ್ಟು ಬಾ ಬೇಕಂದ್ರೆ ಹೆಂಗ್ ಮಾಡಿದ್ಯಲ್ಲ.
ನಿನ್ನೆ ಅಂದಲ್ಲ, ಹೇ ಬರ್ಬೇಡ್ರಿ, ನಾ ಬರ್ತೇವೆ ಅಲ್ಲೇ ಸೆಟ್ರಿ ಅಂತ.
ಮತ್ತ ನೀ ಒಬ್ಬಕ್ಕೆ ಬರತಾನಂದ್ರ ನಡ್ಕೋತ ಬಾತಿ, ಸಂಗಿ ಕರ್ಕೊಂಡ್ ಬರತಾನಂದ್ರ ಬರ್ತೇನ ಅಂತ ಹೇಳ್ತೀಯಲ್ಲ, ಎಟ್ ಇರ್ಬೇಕು ನಿಂದ? ಏನ್ ಸೊನ್ನಿ ಮಾಡತಿ?
ಹಸು ಆಗೈತತ್ತಕಿ.
ಎಗ್ರೆಸ್ ಇತ್ತಲ್ ನೀನ್ ಮಾಡಿದ್ದು.
ರೈಸ ನಿನ್ನೆ ಮಾಡಿದ್ರೆ ಇರ್ತೈತನ? ಹೋಗಿ 2 ದಿನ ಆಯ್ತು ಊರಿಗೆ ಹೋಗಿ, ಇನ್ನ ಇವು ಇರ್ತೈತಿ ನಿನಗೆ. ಮತ್ತೇನು ಊರದಿಂದ ಏನು ಬುದ್ಧಿ ಐತಿ ಅಂತಂದ್ರೆ ಏನ?
ಅಯ್ಯ ಬೋತೆ, ಅಯ್ಯೋ ಕೈಚಿಲ್ಲ ಸಂಗೆ.
ಓ ಅಲ್ಲೇ ರೋಡ್ನಾಗ ಹೋಗೋದು ಬಂದು.
ಯವ್ವ, ನಾನು 25,000 ರೂಪಾಯಿ ಎರಡು ಸೀರೆ ಮದ್ವೆ ಅನ್ನು.
ಸೊ ಅದೇ ಒಯ್ದಿರ್ತಾವ, ಹೋಗಿ ಒಂದಿಟ್ಟು.
ಹೊಳ್ಳಿ ಹೋಗಿ ತಗೊಂಬರೋಣ ಬಾರ.
ಯವ್ವ, ನಾನಂತೂ ಒಲ್ವ ಯವ್ವ, ನನ್ನ ಕೈಲಾಗೋದಿಲ್ಲ.
ನೀನೇ ಹೋಗಿ ತೊಂಬ.
ಕರ್ಕೊಂಡೋಗು ಹೋರಿಬ್ರು.
ಹೋಗ್ರವ್ವ ಅಲ್ಲಿ ಬರ್ರಿ.
ಇದು ಈಗ ಏನ್ರಿ ಒಂದಿಟ್ಟು ಬಿಸಿ ಮಾಡ್ಬತ್ತೇನ್ರಿ?
ಹ್ಞೂ, ನಿಂಗೂ ಬೇಕಿಲ್ಲ ಸಂಗಿ?
ಯಾಕ?
ಪಲ್ಯ ಕೆಚ್ಕೊಡ್ಬಾ, ನಾ ರೊಟ್ಟಿ ಮಾಡ್ತೇನೆ.
ಅಲ್ವಾ, ನಂಗೆ ಕಾಲು
ಪಾಪ ಈಗ ಬಂದ ಸುಸ್ತಾಗೆ ಹೋಗಿ ನೀ.
ಅವ್ವ ಸುರ್ ಸುಂದ್ರ, ಒಂದರ ದಿನ ಪಾಪ ಅಂತಿ ಅನ್ನ ನನಗ.
ಕಾಲು
ಹ್ಞೂ, ಪಾಪ ಕಾಲು ಸಾತ.
ತೆಗಿ ಕೈಯ.
ಯಾಕೆ ಮಾಡ್ತೇವ?
ಏನ್ ನಂದು ಒಂದರ ದಿನ ಕೈ ಇಚ್ಚ ಕಾಲ ಚಿತ್ತಾನೇನವ?
ಏನು ಕುತ್ತಿಗೆ ಸಿಗ್ತೀನಿ ಬಿಡು.
ಏನಂದಿ?
ಇಲ್ಲ, ನಿಂದು ಎಲ್ಲ ಇದು ಕೈ ಕಾಲು ಹೋಗ್ತೀನಿ. ಹೋಗು.
ಹಂಗ್ಯಾಕ್ ಮಾಡತ್ತಿ? ಚಂದಿಗೆ ಜೋರ್ಷ ಮಾತಾಡಕ್ ಬಾಯಾಗ ಏನ್ ಇಟ್ಕೊಂಡಿ?
ರಾತ್ರಿಗೈತಿ, ದೆವ್ವ ಬರ್ತಾವು.
ಪಲ್ಯ ಕೆಚ್ಕೊಡತ್ತೆ ಬಾ, ಪ್ಲಾಸ್ಟಿಕ್ ಉಳ್ಳಾಗಡ್ಡಿ ಹೆಚ್ಕೊಡತ್ತೆ ಬಾ.
ನಾವಲ್ವಾ,
ಏನ್ ಎತ್ತೆತ್ ತೋರಿಸ್ತೀಯ ನಿನ್ನ ಕಾಲ? ಹೇಳಕ್ ಓಡ್ ಬರತ್ತಿದ್ ನನ್ ಸಂಗಿ, ಕಾಲ್ ಹೊಳ್ಳೈತ್ ನೋಡ್ರಿ.
ಹಂಗ ಆಗ್ಬೇಕು ನೋಡಿ ನೀನು. ನನಗ ಅನ್ಸ್ತಿದ್ದೆಲ್ಲ ಹಂಗ ಆಗ್ಬೇಕು ನಿನಗೆ.
ಅವ್ ಎರಡು ದೇವ್ ನಿನ್ ಕೈ ಹಿಡಿದ ವಿಷಯವನ್ನ ರಾತ್ರಿ ಬಂದು ಹಿಡ್ಕೋಬೇಕವ.
ಮಾಮ ಕೈ ಹಿಡಿದ ಜಗ್ಗಿವಾರ ಎಬ್ಸ್ಯಾರ.
ಹೌದು, ಅದಕ್ಕೆ ಮುಂಜಾನೆ ಬಂದ್ರೆ ಏನಾಕೈತಿ ನಿಮ್ಗೆ?
ಅಂದೆ ಆಕಿಗೆ ನಮ್ಮ ಅಕ್ಕ ಕೇಳ್ತು.
ಹೌದು, ಮತ್ತೆ ಶಾಲೆ ಎಷ್ಟನತ್ತೆ ಈಗ ಸಲ?
ನಾ PUC ಅದೀನ.
PUC ಏನು?
ಹ್ಞೂ.
ಓ, ಮತ್ತೆ ಮತ್ತೇನು ಸಮಾಚಾರ? ಮತ್ತೆ ನಿಂಗೆ ಯಾರು ಲೋವರ್ ಅದಾರ ಏನು?
ಹಾಂ, ಲವರ್ ಏನಿಲ್ಲ.
ಹಾಂ,
ಆರಾಮದಿಲ್ಲ ಮಮ್ಮ?
ಆರಾಮದಿ ನೋಡು. ಏನು ನಿಮ್ಮ ಅಕ್ಕ ಏನು ಜಗಳ ಗಂಟೆ ಅದಾರ ಯವ್ವ, ಹೆಂಗದಾಳ ಆಕಿ?
ಹೌದಾ ಮಮ್ಮ?
ಹಾಂ,
ಹ್ಞೂ. ನೀ ಆರಾಮದಿಲ್ಲ, ಆಕಿ ಹಂಗ ತಗೋ, ಆಕಿಂದ ಏನು ತಲೆ ಕೆಡ್ಸ್ಕೊಬೇಡ. ನಾ ಅದೇ
ಆಕಿ ಮನ್ಯಾಗ ಇಲ್ಲ ಅಂದ್ರೆ ಆರಾಮ ಇರ್ತೀನಿ, ಆಕಿ ಇದ್ರ ನಾ ಆರಾಮೇ ಇರೋದಿಲ್ಲ.
ಈಗ ನಾ ಬಂದೇನಲ್ಲ, ನೀನು ಮಸ್ತ್ ಇರ್ತೀನಿ ನೋಡಿ.
ಹಾಂ,
ಹ್ಞೂ.
ಹ್ಞೂ, ಏನಿಲ್ಲ ನೋಡುವ, ಏನು ಕೆಲಸ, ಸುಮ್ಮ ಕೂತಲ್ಲೇ ಆರಾಮ ಇರೋದು.
ಮತ್ತೇನಂತೆ ಮಮ್ಮ? ಕೆಲ್ಸಕ್ಕದು ಹೊಂಟಿಲ್ಲ? ಮತ್ತು ರೊಕ್ಕಕ್ಕದು ಹೆಂಗೆ ಮಾಡ್ತಿ?
ಬಡ್ಡಿ ಹೆಂಗೆ ಬಿಟ್ಟಿನ ರೊಕ್ಕ? ವಾರದ ಬಡ್ಡಿ, ವಾರ ವಾರ ರೊಕ್ಕ ಬರ್ತಾವ, ಅದರಲ್ಲೇ ಸಂತಿ ಮಾಡ್ಕೊಂಡು ತಿನ್ನೋದು, ಗಂಟೆ ಅಟ್ಟೆ ಇರೋದು.
ಹಂಗಂದ್ರೆ ಮಾಮ, ನಂಗೊಂದು 500 ರೂಪಾಯಿ ಮೇಕಪ್ಪಿಗೆ.
ಏನು 500 1000 ರೂಪಾಯಿ ತಗೋ ತಗೋ. ಅದಾವ, ನಾಳೆಗೆ ಬಡ್ಡಿ ಬರ್ತೈತಿ, ನಾಳೆ ರವಿವಾರಲ್ಲ, ಇವತ್ತು ಶನಿವಾರ, ನಾಳೆ ರವಿವಾರ ಬಡ್ಡಿ ಬರ್ತೈತಿ, ಕೊಡ್ತಾರ. 1000 ರೂಪಾಯಿ ತೊಗೊಂಬ.
ಮತ್ತು ನೀವು ಅಕ್ಕಗೆ ಹೇಳ್ಬಾರ್ದಪ್ಪ.
ಆಕಿ ಯಾಕೆ ಹೇಳ, ನೀ ಹೇಳಿ ಗಿಳಿ ಅನ್ನೋದು.
ಇಲ್ಲ, ನಾ ಹೇಳಲ್ಪ,
ನೀ ಏನ್ರ ಹೇಳ್ದೆ ತಗೋ, ನಾನು ಆಕಿ ಜೀವನೇ ತಗೋತಾಳ.
ಹೇಳಲ್ಪ ನಾ. ನನಗೆ ಮೇಕಪ್ಪಿಗೆ ಕೊಡತ್ತೀನಿ.
ಏ ಹಾಂ, ಮತ್ತೆ ಮೇ ಕೊಡ್ತೀನಿ ತಗೋ, ಒಂದು 1000 ರೂಪಾಯಿ ತಗೋತೀನಿ, ಆರಾಮ್ ಇದು ಮಾಡು.
ಹ್ಞೂ, ಕೊಡ್ತೀಯಲ್ಲ? ಹ್ಞೂ.
ಮತ್ತು ಇಲ್ಲೇ ಇರ್ತೀರ ಒಂದು 2 ದಿನ?
8 ದಿನ ಯಾಕಮ್ಮ, ನೀ ಖುಷಿಯಿಂದ ಇರೋ ಮಟ್ಟ ನಾ ಇಲ್ಲೇ ಇರ್ತೇನೆ.
ಹಾಂ,
ನಿನಗೆ ನಾ ಬ್ಯಾಸರ ಆದ್ರೂ ನಾ ಇಲ್ಲೇ ಇರ್ತೇನೆ.
ಹೌದನು? ಓ ಹೌದನು, ಚಲೋ ಆಯ್ತು ಮತ್ತೆ.
ಹ್ಞೂ ಹ್ಞೂ.
ಹ್ಞೂ,
ಈಗ ಅಡುಗೆ ಒಂದು ಮಾಡತ್ತಾಳ, ನಂಗೆ ಕಾಲು ಭಾಳ ನುಸತ್ತ.
ಕೆಟ್ಟ ಜಗಳ ಗಂಟೆ ನಿಮ್ಮ ಅಕ್ಕನ ಕೈಯಾಗ ನಾ ಬದುಕಿನ ಅಂದ್ರೆ ನಾ ದೊಡ್ಡ ಪುಣ್ಯ ಮಾಡೀನಿ.
ಪುಣ್ಯನ ಮಾಡಿಪ್ಪ.
ನಿಮ್ಮ ಮನ್ಯಾಗ ಹೆಂಗೆ ಇಟ್ಕೊಂಡ್ರೆ ಏವ ನೀವು
ಆಕಿನ ಕಾಟಕ್ಕ ನಿನಗೆ ಕೊಟ್ಟು ಮದುವೆ ಮಾಡಿ ನಾವು.
ಏನು ಸುಮಾರು ಇದಿರು ನಿಮ್ಮ ಅವನು ಇದು ನಾನು ಸತ್ಯಾನಾಶ ಮಾಡಿದಾರ ನನ್ನ ಜೀವನ ಹೇಳ್ಬೇಕಿಲ್ಲ ಅವ್ರು ಮೊದಲೇ.
ಆ ಅಮ್ಮ, ನೀ ಸುಧಾರಿಸ್ತಿ ನಮ್ಮ ಅಕ್ಕನಂತ ಮಾಡಿದ್ದೆ ನಾ. ನಮ್ಮ ಅಕ್ಕ ಗಂಡ ಮನೆಗೆ ಬಂದ್ಮೇಲೆ ಸುಧಾರಿಸ್ತಾಳ ಅಂತ ಮಾಡಿದ್ವಿ ನಾವು, ಸುಧಾರಿಸ್ಯಾಳ ಅಂತ ತಿಳ್ಕೊಂಡಿದ್ವಿ.
ಏಯಪ್ಪ
ಆಕಿ ಇನ್ನೂ ಹಂಗ ಮಾಡ್ತಾಳ ನಿನಗೆ? ನಮ್ಮ ಮನ್ಯಾಗ ಅಷ್ಟು ನಿಗ್ರಹ ಕೊಟ್ಲು.
ಏಯಪ್ಪ, ಏನು ಕೇಳ್ತಿ? ಒಮ್ಮೆ ಒಮ್ಮೊಮ್ಮೆ ರಾತ್ರಿ ಅದು ತೈ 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 ಕುಣ್ಲಕ್ ಚಾಲು ಮಾಡಿಬಿಡ್ತಾ.
ನೀ ಅಂಜ್ಬೇಕು, ಹಂಗ ಮಾಡ್ತಿದ್ದಾಳಕಿ.
ಏಯಪ್ಪ, ಸತ್ತು ಮಾಜ ಕಂಡಿನ ಹೇಳೋಣ.
ಹೌದು ಬಿಡು ಮಮ್ಮ, ಅಕ್ಕಂದೇನ. ಹ್ಞೂ. ಹಿಂಗ ವಾಕಿಂಗ್ ಬರೋಣ ನಾನು.
ಕಿಸಬಾಯಿ ಇನ್ನಾಗ ದೇವ್ ಬನ್ನ ಅಂತ ಅವತ್ತು ಓಡಿ ಬಂದಿರಿ ವಾಕಿಂಗ್ ಹೋಗ ಅಂತ ಬಾ ಹೋಗ ಬಾ ದೇವಿನ ಅಂತಾಕ.
ಓ ಬೇಡಪ್ಪ, ನಾ ದೆವ್ವದ ಸವಾಸಕ್ಕಂದ್ರೆ ಹೋಗಂಗಿಲ್ಲ ನಾನು. ಇಲ್ಲೇ ಅಕ್ಕ ಏನೋ ಮಾಡತ್ತ ಬಿಸಿ ಬಿಸಿದು ಮಚ್ಚ ತಿನ್ನು.
ಅಪ್ಪ.
ಅವ್ವಾ ನನ್ನ ಜಲಮ. ಇನ್ನ ಒಂದ್ಗೇನ್ ಎತ್ತರದ್ರು ಎಟ್ಟ ಮಾಡ್ತಿದ್ದಳು ಈಕಿ. ಸಣ್ಣಕ್ ಸಣ್ಣಕ್ ಅಂತಾರ ನಮ್ಮ ಮನ್ಯಾಗ. ಇಕ್ಕಿ ನೋಡ ನನ್ನ ಗಂಡನ ಜೋಡಿನೇ ಎಟ್ಟ ಇದು ಮಾಡಾಕತ್ತಾಳ. ಅವ್ವಾ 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 ಅವ್ವಾ. ತಂಗಿ ಐತಿ ನಿಂದ ಇವತ್ತು ರಾತ್ರಿ ಆಗೈತಿ, ತಡ್ಕೋತಾನೆ. ಅಡ್ಗೆ ಮಾಡಾಕಂತ ನಾನು ಕಳಿಸಿ ನೋಡ್ ನಾಟಕ ನೋಡಿ. ಹೂವ ಕೈ ಮ್ಯಾಗ ಕೈ ಇಡ್ತಾಳವ. ನಾ ಒಂದಿನ ನನ್ ಗಂಡನ್ ಕೈ ಮ್ಯಾಗ ಕೈ ಇಟ್ಟಿಲ್ಲ. ಜಿಗದಾಕೆ ತೊಡಿ ಮ್ಯಾಗ ಕುಂತಾಳ, ಸೋಫಾ ಅಂತಾಳ. ಮತ್ತದಕ್ಕ ಇವ್ನ್ ನೋಡ್ದ ಎಟ್ ನಾಟಕ ಮಾಡಿ ಮಾತಾಡ್ತಾನು. ಮಾತಾಡ್ತಾಡಿ, ಮಾತಾಡ್ಲಿ ಅವ್ರು.
ಗಾ ನಿಮ್ಮ ಅಕ್ಕ ಹೆಂಗೆ ನೋಡಾಕತ್ತಾಳ ನೋಡಲ್ಲಿ.
ಹ್ಞೂ ಹೌದು ನೋಡು ಮಮ್ಮ.
ಆಕಿ ನೋಡ್ದೋಳ ತಕೋ, ಮತ್ತ ಏನಾರ ಸಮಸ್ಯೆ ತಿಳ್ಕೊತಾಳ. ಹೋಗು ಅರ್ಬಿ ಚೇಂಜ್ ಮಾಡು.
ಹ್ಞೂ
ನಾಳೆಗೆ ನಿಂಗೆ ಗೋಳಗುಮ್ಮಟ ಬಾರಾಕಮಾನ ಎಲ್ಲ ತೋರಿಸ್ತೀನಿ.
ಹ್ಞೂ ಹ್ಞೂ
ಗಾಡಿ ಮೇಲೆ ಇಬ್ರು ಪಲ್ಸರ್ ಗಾಡಿ ಮೇಲೆ ಬಾವ ಬಾವ ತಿರ್ಗಾಡ.
ಆಯ್ತು ಮಮ್ಮ.
ಏನು ಹೇಳ್ತೇನೆ?
ಹ್ಞೂ ಆಯ್ತು ತಗೋ.
ಹಾಂ ಆಯ್ತು, ನೀವು ಹಾಕಿದ್ರೆ ಕೈಯಾಕೆ ಏನಾರ ಮಾಡಿ ಹೋಗಿ ಏನು ಬಳಸ ಆಗ್ಬೇಕು ನಾವು.
ಹ್ಞೂ ಮಾಡ್ತೇನೆ ಮಾಡ್ತೇನೆ. ಹ್ಞೂ.
ಯಪ್ಪ, ನಾನು ಹೆಂಡತಿ ತೆಂಗಿ ಬಂದ್ರೆ ನಾಳೆಗೆ ಆಕಿನ ಜೋಡಿ ಆರಾಮ್ ತಿರ್ಗಾಡ್ ನಾಳೆ ಗೋಳ್ಗುಮ್ಮಟ ಬಾರಕಮಾನ ಎಲ್ಲ ತಿರ್ಗಾಡಿ ಫೋಟೋ ಅಪ್ಲೋಡ್ ಮಾಡಿ ರೀಲ್ಸ್ ಗೀಲ್ಸ್ ಮಾಡಿ ಆಕಿನ ಜೋಡಿ ಡ್ಯಾನ್ಸ್ ಮಾಡಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ, ನಿಜ ಹೇಳತನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಬರತು ನೀ ಹಂಗ ಇರತಿ, ಹೇ ನಿಜ ಹೇಳ ನನ್ನ ಗೆಳತಿ ಹಾಡ ಹಾಡ್ ರೀಲ್ಸ್ ಮಾಡಿ ಫುಲ್ ಎಂಜಾಯ್ ಮಾಡಮ. ಆಕಿ ಪಾನಿಪುರಿ ತಿತ್ತಾಳೋ, ಎಗ್ ರೈಸ್ ತಿತ್ತಾಳೋ, ಅವನವ್ನ ಚಿಕನ್ ರೈಸ್ ತಿತ್ತಾಳೋ, ಏನು ಬಿರಿಯಾನಿ ತಿತ್ತಾಳೋ, ಹಂದಿ ಬಿರಿಯಾನಿ ತಿತ್ತಾಳೋ, ಎಲ್ಲ ತಿನ್ನಿಸ್ಬಿಡ್ತೀನಿ ಆಕಿ. ಓ ರಾತ್ರಿ ಆಗೈತಲ್ಲ, ಸುಮ್ಮ ಮಕ್ಕೊಂಡು ಮಾತಾಕಿ ಕೇಳಿಸ್ಕೊಂಡೋಳ ಲಾಭ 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 ನನ್ನ ಎತ್ತು ಹೈಕೋತಾಳ. ಸುಮ್ಮ ಮಕ್ಕೊಂಬಿಡ ಪೈ ಏನಪ್ಪ ಬ್ಯಾಗ್ ತಂದಾರಲ್ಲ. ಏ ಫೋನ್ ಇವತ್ತಂದ.